ಒಂದು ಆರ್ಡರ್ಸನ್ನು ನೀವು ಮೀಶೋದಲ್ಲಿ ಸರ್ಚ್ ಮಾಡಿರೋದಕ್ಕೂ ಕೂಡ ಆಗಿರೋದಿಲ್ಲ. ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸೋದಕ್ಕೆ ನಿಮಗೆ ನಾನು 3 ಆರ್ಡರ್ಸ್ಗಳನ್ನು ತಂದಿದ್ದೀನಿ. ಸ್ಯಾರಿಯ ಕೆಳಗಡೆ ಬಾರ್ಡರ್ ಇಷ್ಟು ದೊಡ್ಡದಾದಂಥ ಬಾರ್ಡರ್ ಅನ್ನ ಕೊಟ್ಟಿದ್ದಾರೆ. ಬ್ರೈಡಲ್ ವೇರ್ಗೆ ಹೇಳಿ ಮಾಡಿಸಿದಂಥ ಸ್ಯಾರಿ ಇದು. ನೋಡ್ತಾ ಇದ್ದೀರಲ್ವ, ಈ ರೀತಿಯಾದಂಥ ಕುಚ್ಚನ್ನು ಕೂಡ ಅಟ್ರಾಕ್ಟಿವ್ ಆಗಿರುತ್ತೆ. ಈ ರೀತಿಯಾದಂಥ ಕುಚ್ಚನ್ನು ಹಾಗೆ ಬೀಡ್ಸ್ ಅಲ್ಲಿ ವರ್ಕ್ ಮಾಡಿರುವಂಥದ್ದು. ಸ್ಯಾರಿಯನ್ನು ಕೂಡ ಅಷ್ಟೇ ನೀವು ವಿತೌಟ್ ಐರನಿಂಗ್ ವೇರ್ ಮಾಡ್ಬೋದು. ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋದನ್ನ ನನ್ನ ಲಾಗ್ಸ್ ಚಾನಲಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ. ಸಿಂಪಲ್ ಆಗಿದೆ, ಹೆವಿ ಅಂತಾನೂ ಅನ್ಸೋದಿಲ್ಲ, ಸಿಂಪಲ್ ಆಗಿರುವಂಥ ಡಿಸೈನು. ಸುಮಾರು ಸ್ಯಾರೀಸ್ಗಳಿಗೆ ಈ ಒಂದು ಕಲರ್ ಕಾಂಬಿನೇಷನ್ ಅಲ್ಲೇ ಬ್ಲೌಸ್ ಮೆಟೀರಿಯಲ್ಗಳು ಬರುತ್ತೆ. ಬೀಡ್ಸ್ಗಳ ಕ್ವಾಲಿಟಿನೆಲ್ಲ ನೀವು ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರೆ ಫ್ಯಾಬ್ರಿಕ್ ನೋಡ್ತಾ ಇದ್ರಲ್ಲ ಎಷ್ಟು ಶೈನಿಂಗ್ ಇದೆ ಅಂತ. ಇದೇ ಥರದ ಶೈನಿಂಗು ಸ್ಯಾರಿ ಫುಲ್ ಇದೆ. ಬಾರ್ಡರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಮೀಶೋದಲ್ಲಿ ಇವಾಗ ತುಂಬಾ ಟ್ರೆಂಡಿಂಗ್ ಆಗಿರುವಂಥ ಸ್ಯಾರಿ ಇದು, ತುಂಬಾ ಚೆನ್ನಾಗಿದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. Hi, hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಟೋಟಲ್ ಆಗಿ 3 ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಆ 3 ಆರ್ಡರ್ಸ್ಗಳು ಕೂಡ ಅಷ್ಟೇ ಬ್ರೈಡಲ್ ವೇರ್ ಕಲೆಕ್ಷನ್ಸ್ ಆಗಿರುತ್ತೆ. ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಸ್, ಹಾಗೆಯೇ ತುಂಬಾ ಕ್ವಾಲಿಟಿ ಇರುವಂಥ ಕಲೆಕ್ಷನ್ಸು. ಈ ಒಂದು ಸ್ಯಾರಿ ಆಗಿರ್ಬೋದು ಅಥವಾ ಬ್ಲೌಸ್ ಮೆಟೀರಿಯಲ್ ಆಗಿರ್ಬೋದು. ಈ ಒಂದು ಆರ್ಡರ್ಸನ್ನು ನೀವು ಮೀಶೋದಲ್ಲಿ ಸರ್ಚ್ ಮಾಡಿರೋದಕ್ಕೂ ಕೂಡ ಆಗಿರೋದಿಲ್ಲ. ಈ ರೀತಿಯಾದಂಥ ಆರ್ಡರ್ಸನ್ನು ನಾನು ಸರ್ಚ್ ಮಾಡಿ ನಿಮಗೆ ತೋರಿಸ್ತಾ ಇರ್ತೀನಿ. ಸೊ ಒಳ್ಳೆ ಕ್ವಾಲಿಟಿ ಕೂಡ ಆಗಿರುತ್ತೆ. ಎಷ್ಟೋ ಜನ ಅಂದ್ಕೊಳ್ತಾ ಇರ್ತಾರೆ ಮೀಶೋದಲ್ಲಿ ಪರ್ಚೇಸ್ ಮಾಡಿ ಒಂದು ಎರಡು ಪ್ರಾಡಕ್ಟ್ ಚೆನ್ನಾಗಿ ಬರಲಿಲ್ಲ ಅಂತ ಹೇಳಿದ್ರೆ ಮೀಶೋದಲ್ಲಿ ಪ್ರಾಡಕ್ಟೇ ಚೆನ್ನಾಗಿರೋದಿಲ್ಲ, ಆರ್ಡರ್ಸ್ಗಳು ಚೆನ್ನಾಗಿರೋದಿಲ್ಲ, ಕ್ವಾಲಿಟಿ ಚೆನ್ನಾಗಿರೋದಿಲ್ಲ ಅಂತ. ಬಟ್ ನಾವು ಸರ್ಚ್ ಮಾಡೋ ಅಂಥ ಒಂದು ಪೇಷನ್ಸ್ ಇದೆಯಲ್ಲ, ಆ ಒಂದು ಪೇಷನ್ಸಿಂದ ನಾವು ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸನ್ನು ತಗೊಳ್ಬೋದು. ಆ ಒಂದು ಪೇಷನ್ಸ್ ನಿಮಗೆ ಇಲ್ಲ ಅಂತ ಹೇಳಿದ್ರೆ ಈ ರೀತಿಯಾದಂಥ ರಿವ್ಯೂಸನ್ನು ನೋಡಿ ತಗೊಳ್ಳೋದ್ರಿಂದ ನಿಮಗೆ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅದು ಕೂಡ ಯಾವುದೇ ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇಲ್ಲದೇ ಫಸ್ಟ್ ಆರ್ಡರಲ್ಲೇ ಒಳ್ಳೆ ಕ್ವಾಲಿಟಿ ಆದಂಥ ಆರ್ಡರ್ಸ್ಗಳನ್ನು ಪರ್ಚೇಸ್ ಮಾಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸೋದಕ್ಕೆ ನಿಮಗೆ ನಾನು 3 ಆರ್ಡರ್ಸ್ಗಳನ್ನು ತಂದಿದ್ದೀನಿ. 2 ಸ್ಯಾರಿ ಇದೆ, ಹಾಗೆಯೇ ಒಂದು ಬ್ಲೌಸ್ ಮೆಟೀರಿಯಲ್ ಇದೆ. ಬ್ರೈಡಲ್ ವೇರ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಒಂದು ಪೈತಾನಿ ಸಿಲ್ಕ್ ಸ್ಯಾರಿ ಇದೆ, ಹಾಗೆಯೇ ಒಂದು ಡೋಲಾ ಸಿಲ್ಕ್ ಸ್ಯಾರಿ, ಹಾಗೆಯೇ ಒಂದು ಸಿಂಪಲ್ ಆಗಿ ಹ್ಯಾಂಡ್ ವರ್ಕ್ ಮಾಡಿರೋ ಅಂಥ ಬ್ಲೌಸ್ ಮೆಟೀರಿಯಲು. ಆರ್ಡರ್ಸ್ಗಳನ್ನ ನೀವು ಮೀಶೋದಲ್ಲಿ ಸರ್ಚ್ ಮಾಡಿರೋದಕ್ಕೆ ಸಾಧ್ಯ ಇಲ್ಲ. ಬಟ್ ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಆರ್ಡರ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಸೊ ನೋಡಿಕೊಂಡು ಬೇಗ ಬೇಗ ಈ ಒಂದು ಆರ್ಡರ್ಸ್ಗಳನ್ನ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ಪರ್ಚೇಸ್ ಮಾಡಿ. ಶುರು ಮಾಡೋದಕ್ಕೂ ಮುಂಚೆ ನೀವು ಕೂಡ ನೋಡ್ತಾ ಇದ್ದೀರಲ್ವ, ಇವತ್ತು ನಾನು ವೇರ್ ಮಾಡಿರೋಂಥ ಸ್ಯಾರಿ ಕೂಡ ಅಷ್ಟೇ ನಿಮಗೂ ಇಷ್ಟ ಆಗಿರುತ್ತೆ. ನೋಡ್ತಾ ಇದ್ದಾಗೇನೆ ಈ ಒಂದು ಸ್ಯಾರಿಯನ್ನು ಎಲ್ಲಿ ತಗೊಂಡಿರ್ಬೋದು ಇವರು, ಬ್ಲೌಸ್ಗೂ ಕೂಡ ಇಷ್ಟು ಚೆನ್ನಾಗಿರೋಂಥ ವರ್ಕ್ ಬಂದಿದೆಯಲ್ಲ ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರ. ಬಟ್ ನೀವು ಯೋಚನೆ ಮಾಡೋದಕ್ಕೂ ಮುಂಚೆ ಎಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ನೀವು ಕೂಡ ತಗೊಳ್ಳಿ ಅಂತ ನಾನು ಆದಷ್ಟು ಶೇರ್ ಮಾಡ್ತಾನೆ ಇರ್ತೀನಿ. ನಾನು ವೇರ್ ಮಾಡಿರೋಂಥ ಸ್ಯಾರಿ ಕೂಡ ಅಷ್ಟೇ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಅದು ಕೂಡ ರೆಡಿಮೇಡ್ ಬ್ಲೌಸ್ ಬಂದಿದೆ ಜೊತೆಗೆ. ನೋಡ್ತಾ ಇದ್ದೀರಲ್ಲ, ಸ್ಯಾರಿ ವಿತ್ ರೆಡಿಮೇಡ್ ಬ್ಲೌಸ್ ಬಂದಿದೆ.
ಈ ಒಂದು ಸ್ಯಾರಿಯ ರಿವ್ಯೂವನ್ನು ನಾನು ಆಲ್ರೆಡಿ ಅಪ್ಲೋಡ್ ಕೂಡ ಮಾಡಿದ್ದೀನಿ ಚಾನಲಲ್ಲಿ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋನ ಫುಲ್ ವಾಚ್ ಮಾಡಾದ್ಮೇಲೆ ಅದನ್ನು ಕೂಡ ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ನಾನು ವೇರ್ ಮಾಡಿರುವಂಥ ಜ್ಯುವೆಲರಿ ಕೂಡ ಅಷ್ಟೇ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಇದರ ರಿವ್ಯೂವನ್ನು ಕೂಡ ನೀವು ನೋಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಎರಡೂ ಆರ್ಡರ್ಸ್ಗಳದ್ದು ಅನ್ಬಾಕ್ಸಿಂಗ್ ವಿಡಿಯೋನ ನಾನು ಹಾಕಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ಮೊದಲನೇದಾಗಿ ನಾನು ಬುಕ್ ಮಾಡಿದಂಥ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋ ಅಂಥ ಆರ್ಡರನ್ನು ನಾನು ಆಲ್ರೆಡಿ ಓಪನ್ ಮಾಡಿ ಯೂಸ್ ಮಾಡಿ ಸುಮಾರು ಒಂದು 3-4 ವರ್ಷದಿಂದ ಯೂಸ್ ಮಾಡಿದ್ದೀನಿ ಅನಿಸುತ್ತೆ ಈ ಒಂದು ಸ್ಯಾರಿಯನ್ನು. ಅದು ಕೂಡ ಬ್ರೈಡಲ್ ವೇರ್ ಸ್ಯಾರಿ ಆಗಿರುತ್ತೆ, ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಯಾರಿಯ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಮುಂಚೆ ಸ್ಯಾರಿ ಯಾವ ಥರ ಇದೆ ಅಂತ ತೋರಿಸ್ಬಿಡ್ತೀನಿ ನಿಮಗೆ. ಸೊ ನೋಡ್ತಾ ಇದ್ದೀರಲ್ವಾ, ಸ್ಯಾರಿ ಬಂದು ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಸ್ಯಾರಿಯ ಕೆಳಗಡೆ ಬಾರ್ಡರ್ ಇಷ್ಟು ದೊಡ್ಡದಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಬ್ರೈಡಲ್ ವೇರ್ಗೆ ಹೇಳಿ ಮಾಡಿಸಿದಂಥ ಸ್ಯಾರಿ ಇದು, ತುಂಬಾನೇ ಚೆನ್ನಾಗಿದೆ. ಈ ಒಂದು ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಸ್ಟಾರ್ಟಿಂಗ್ ಅಂದರೆ ಮೇಲ್ಗಡೆ ಬಾರ್ಡರ್ ಈ ಥರ ಇದೆ. ಅಂದರೆ ಮೇಲ್ಗಡೆ ಬಾರ್ಡರ್ ಸ್ವಲ್ಪ ಸಣ್ಣದಾಗಿ ಕೊಟ್ಟಿದ್ದಾರೆ, ಬಟ್ ಕೆಳಗಡೆ ಬಾರ್ಡರ್ ನಿಮಗೆ ತೋರಿಸ್ದಾಗೆ ದೊಡ್ಡದಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಸ್ಯಾರಿಯ ಸ್ಟಾರ್ಟಿಂಗು ಈ ಥರ ಪ್ಲೇನ್ ಸ್ಯಾರಿ ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ, ನಿಮಗೆ ಬೇಕಾದಂಥ ಕಲರ್ಸ್ಗಳನ್ನು ಬುಕ್ ಮಾಡ್ಕೊಳ್ಬೋದು. ಸ್ಯಾರಿಯ ಸ್ಟಾರ್ಟಿಂಗ್ನಲ್ಲಿ ಈ ರೀತಿ ಪ್ಲೈನ್ ಡಿಸೈನನ್ನು ಕೊಟ್ಟು ಆಮೇಲಿಂದ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಈ ರೀತಿಯಾದಂಥ ಡಿಸೈನನ್ನು ಸ್ಯಾರಿ ಪೂರ್ತಿ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ಲ. ಈ ಒಂದು ಸ್ಯಾರಿಯಲ್ಲಿ ಬೇರೆ ಬೇರೆ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾವ ಒಂದು ಕಲರ್ ಲೈಕ್ ಆಗುತ್ತೆ ಆ ಒಂದು ಕಲರನ್ನು ತಗೊಳ್ಬೋದು. ಸ್ಯಾರಿಗೆ ಬಂದಿರುವಂತ ಪಲ್ಲು ಅನ್ನ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಅಂತ. ಗ್ರೀನ್ ಕಲರ್ ಅಲ್ಲಿ ಕೊಟ್ಟಿದ್ದಾರೆ. ಈ ರೀತಿಯಾದಂಥ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಸ್ಯಾರಿಗಳನ್ನ ಸೆಲೆಕ್ಟ್ ಮಾಡಿ ನೀವು ಪರ್ಚೇಸ್ ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಫೋಟೋ ಶೂಟ್ಗಳಿಗೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬ್ರೈಡಲ್ ಲುಕ್ಗೆ. ಸ್ಯಾರಿಯ ಕುಚ್ಚನ್ನ ನಾನು ಹಾಕೊಂಡಿದ್ದೀನಿ ಅಷ್ಟೇ, ಇದು ಅಷ್ಟೇ ರೆಡಿಮೇಡ್ ಕುಚ್ಚು. ನೋಡ್ತಾ ಇದ್ದೀರಲ್ವ, ಈ ರೀತಿಯಾದಂಥ ಕುಚ್ಚನ್ನು ಕೂಡ ಹಾಕೊಂಡಿದ್ದೀನಿ. ಇನ್ನ ಕೂಡ ಅಟ್ರಾಕ್ಟಿವ್ ಆಗಿರುತ್ತೆ ಈ ರೀತಿಯಾದಂಥ ಕುಚ್ಚನ್ನು ಹಾಕ್ಸೋದ್ರಿಂದ. ಇದು ಕೂಡ ಅಷ್ಟೇ ಬೀಡ್ಸ್ ಅಲ್ಲಿ ವರ್ಕ್ ಮಾಡಿರೋವಂಥದ್ದು, ತುಂಬಾನೇ ಚೆನ್ನಾಗಿದೆ. ಬಂದು ವೇರಿಂಗ್ ಲುಕ್ ಅಲ್ಲಿ ಈ ಟೈಪ್ ಅಲ್ಲಿ ಇದೆ, ತುಂಬಾನೇ ಲೈಟ್ ಕಲರ್ ಅಲ್ಲಿ ಇದೆ ಸ್ಯಾರಿ ಕೂಡ. Dark colour green colour combination ಅಲ್ಲಿ ಬಾರ್ಡರ್ ಅನ್ನ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಈ ಒಂದು ಸ್ಯಾರಿಯನ್ನ ವೇರ್ ಮಾಡೋದಕ್ಕೂ ಕೂಡ. ಸ್ಯಾರಿಯನ್ನು ಕೂಡ ಅಷ್ಟೇ ನೀವು ವಿತೌಟ್ ಐರನಿಂಗ್ ವೇರ್ ಮಾಡ್ಬೋದು. ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ಕಂಫರ್ಟಬಲು. ಪೈತಾನಿ ಸಿಲ್ಕ್ ಸ್ಯಾರಿ ಇದು, ಬ್ರೈಡಲ್ ವೇರ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇದೇ ಥರದ ರಿವ್ಯೂಸ್ಗಳನ್ನ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಅದರಲ್ಲೂ ನೀವು ಮೀಶೋದಲ್ಲಿ ನೋಡಿರೋದು ಕೂಡ ಆಗಿರೋದಿಲ್ಲ, ನೀವು ಪರ್ಚೇಸ್ ಮಾಡೋದಕ್ಕೆ ಹಿಂದು ಮುಂದೆ ನೋಡೋವಂಥ ಹೈ ಪ್ರೈಸಲ್ಲಿ ಇರೋವಂಥ ಆರ್ಡರ್ಸ್ಗಳನ್ನು ಕೂಡ ಪರ್ಚೇಸ್ ಮಾಡಿ ರಿವ್ಯೂವನ್ನು ಕೂಡ ಮಾಡ್ತಾ ಇರ್ತೀನಿ. ಸೊ ಇದೇ ಥರದ ರಿವ್ಯೂಸ್ಗಳನ್ನ ಅನ್ಬಾಕ್ಸಿಂಗ್ಗಳನ್ನ ನೋಡಿ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಸೈಡ್ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋ ಅಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ ನೋಡ್ತಾ ಇದ್ದೀರಲ್ವಾ, ಬಂದಿರೋ ಅಂಥ ಆರ್ಡರು ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಕಳಿಸ್ಕೊಟ್ಟಿದ್ದಾರೆ. ನೋಡಿದ ತಕ್ಷಣ ನನಗಂತೂ ತುಂಬಾ ಇಷ್ಟ ಆಯಿತು.
ಇವಾಗ ತೋರಿಸಿದಂಥ ಪೈತಾನಿ ಸಿಲ್ಕ್ ಸ್ಯಾರಿಗೆ, ತೋರಿಸಿದಂಥ ಸ್ಯಾರಿಗೂ ಕೂಡ ಈ ಒಂದು ಬ್ಲೌಸ್ ಮ್ಯಾಚ್ ಆಗುತ್ತೆ ಅಂತಲೇ ತರಿಸ್ಕೊಂಡೆ. ವರ್ಕ್ ಇರೋದ್ರಿಂದ ನಾನೇ ಸ್ಟಿಚ್ ಕೂಡ ಮಾಡೋದ್ರಿಂದ ಸ್ಟಿಚ್ ಮಾಡ್ಕೊಂಡ್ರೆ ಆಯಿತು ಅಂತ ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದೆ. ಬಟ್ ಇನ್ನೂ ಸ್ಟಿಚ್ ಮಾಡಿಲ್ಲ. ಎಷ್ಟು ಆರ್ಡರ್ಸ್ಗಳನ್ನ ಸ್ಟಿಚ್ ಮಾಡಿ ನಿಮಗೆ ತೋರಿಸ್ಬಿಟ್ಟಿರ್ತೀನಿ. ಬಟ್ ಈ ಒಂದು ಆರ್ಡರನ್ನು ಇನ್ನೂ ಸ್ಟಿಚ್ ಮಾಡಿಲ್ಲ. ನಿಮಗೆ ರೆಫರೆನ್ಸ್ಗೆ ಇರಲಿ, ಆಮೇಲಿಂದ ಸ್ಟಿಚ್ ಮಾಡೋಣ ಅಂತ ಇನ್ನೂ ಸ್ಟಿಚ್ ಮಾಡಿಲ್ಲ. ಈ ರೀತಿಯಾದಂಥ ಬ್ಲೌಸ್ ಮೆಟೀರಿಯಲ್ಗಳನ್ನು ಕೂಡ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಮುಂಜಾಗ್ರತೆಯಿಂದನೇ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡೋರ್ಗಷ್ಟೇ ಗೊತ್ತಿರುತ್ತೆ ಏನು ಪ್ರಾಬ್ಲಮ್ಸ್ ಆಗುತ್ತೆ ಅಂತ. ಕೆಲವು ಸಲ ನೀಡಲ್ಸ್ಗಳು ಕೂಡ ಬ್ರೇಕ್ ಆಗುತ್ತೆ. ಸೊ ಇದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಇದಂಥ ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋದನ್ನು ನನ್ನ ಲಾಗ್ಸ್ ಚಾನಲಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ ಅಲ್ವಾ ಎಷ್ಟು ಚೆನ್ನಾಗಿದೆ ಅಂತ. ಔಟ್ಲುಕ್ಕನ್ನು ನೋಡ್ತಾ ಇದ್ದೇನೆ, ನಿಮಗೂ ಕೂಡ ಅನಿಸಿರುತ್ತೆ ಎಷ್ಟು ಚೆನ್ನಾಗಿದೆ ಅಲ್ಲಪ್ಪ ಈ ಒಂದು ವರ್ಕ್ ಅಂತ. ಸಿಂಪಲ್ ಆಗಿದೆ, ಹೆವಿ ಅಂತಲೂ ಅನಿಸೋದಿಲ್ಲ, ಸಿಂಪಲ್ ಆಗಿರುವಂಥ ಡಿಸೈನು. ಆಲ್ಮೋಸ್ಟು ಸುಮಾರು ಸ್ಯಾರೀಸ್ಗಳಿಗೆ ಈ ಒಂದು ಕಲರ್ ಕಾಂಬಿನೇಷನಲ್ಲೇ ಬ್ಲೌಸ್ ಮೆಟೀರಿಯಲ್ಗಳು ಬರುತ್ತೆ. ಸೊ ಈ ಒಂದು ಬ್ಲೌಸ್ ಮೆಟೀರಿಯಲ್ಗಳನ್ನ ತಗೊಂಡು ನೀವು ಸ್ಟಿಚ್ ಮಾಡಿಸ್ಕೊಂಡ್ರೆ ಹೊರಗಡೆ ಕಾಸ್ಟ್ಲಿ ಪ್ರೈಸ್ ಕೊಟ್ಟು ನೀವು ಸ್ಟಿಚ್ ಮಾಡಿಸ್ಕೊಳ್ಳೋದಕ್ಕಿಂತ ಈ ರೀತಿ ಮೆಟೀರಿಯಲ್ಗಳನ್ನ ತಗೊಂಡು ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬಾ ಸೇವಿಂಗ್ಸ್ ಕೂಡ ಮಾಡ್ಬೋದು. ಈ ಪ್ರೈಸ್ಗೆ ನಿಮಗೆ ಹೊರಗಡೆ ಅಂತೂ ಖಂಡಿತ ಸಿಗೋದಿಲ್ಲ, ತುಂಬಾ ಕಾಸ್ಟ್ಲಿ ಕೂಡ ಇರುತ್ತೆ. ವರ್ಕ್ ಮಾಡಿಸಿರೋರ್ಗೆ ಆಲ್ರೆಡಿ ಗೊತ್ತಿರುತ್ತೆ ಎಷ್ಟು ಕಾಸ್ಟ್ ಇರುತ್ತೆ ಅಂತ. ಒಂದು ಬ್ಲೌಸನ್ನು ನೀವು ಹೊರಗಡೆ ಎಲ್ಲ ಸ್ಟಿಚ್ ಮಾಡಿಸ್ತೀನಿ ಅಂತ ಹೇಳಿದ್ರೆ ಏನಿಲ್ಲ ಅಂತ ಹೇಳಿದ್ರು 2,000ರಿಂದ 3,000 ರೂಪಾಯಿ ಅಷ್ಟು ಕಾಸ್ಟ್ ಆಗುತ್ತೆ. ಮೆಟೀರಿಯಲನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಇದು ಫ್ರಂಟ್ ನೆಕ್ಗೆ ಕೊಟ್ಟಿರೋ ಅಂಥ ಡಿಸೈನು. ಇದು ಬ್ಲೌಸಲ್ಲಿ ಒಂದು ಕಡೆ ಸೆರಗು ಬಂದರೆ ಇನ್ನೊಂದು ಕಡೆ ನೆಕ್ಗೆ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಹಾಗೇನೆ ಬ್ಲೌಸ್ನ ಎರಡೂ ಕಡೆ ಸ್ಲೀವ್ಸ್ಗೆ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಎಲ್ಬೋ ಲೆಂತ್ ಸ್ಲೀವ್ಸ್ಗಳನ್ನ ಸ್ಟಿಚ್ ಮಾಡಿಸ್ತೀವಲ್ಲ, ಆ ಒಂದು ಸ್ಲೀವ್ಸ್ಗೆ ಸೂಟಬಲ್ ಆಗೋ ಹಾಗೆ ವರ್ಕನ್ನು ಕೂಡ ಕೊಟ್ಟಿದ್ದಾರೆ. ಎರಡೂ ಕಡೆ ಸ್ಲೀವ್ಸ್ಗೂ ಕೂಡ ಕೊಟ್ಟಿದ್ದಾರೆ. ಹಾಗೇನೆ ಬ್ಯಾಕ್ ನೆಕ್ ಡಿಸೈನನ್ನು ನಿಮಗೆ ಎಷ್ಟು ಡೀಪ್ ಬೇಕೋ ಆ ಒಂದು ಮೆಜರ್ಮೆಂಟ್ಗೆ ನೀವು ಸ್ಟಿಚ್ಚನ್ನು ಮಾಡ್ಕೊಳ್ಬೋದು. ಸೊ ಅಗಲ ಬೇಕು ಅಂತ ಹೇಳೋರ್ಗೂ ಕೂಡ ಸರಿಯಾಗೋ ಹಾಗೆ ಇವು ತುಂಬ ಡೀಪ್ ನೆಕ್ಕನ್ನು ವಿಡ್ತ್ ನೆಕ್ಕನ್ನು ತುಂಬ ಅಗಲವಾಗೂ ಕೂಡ ಕೆಲವು ಸ್ಟಿಚ್ ಮಾಡಿಸ್ಕೊಳ್ತಾರೆ. ಆ ಒಂದು ಸೈಜ್ಗೂ ಕೂಡ ಸೂಟಬಲ್ ಆಗೋ ಹಾಗೆ ಸ್ವಲ್ಪ ಅಗಲವಾಗಿ ಕೂಡ ಡಿಸೈನನ್ನು ಮಾಡಿದ್ದಾರೆ. ನಿಮಗೆ ಯಾವ ಒಂದು ಸೈಜಲ್ಲಿ ಬೇಕೋ ಆ ಒಂದು ಮೆಜರ್ಮೆಂಟಲ್ಲಿ ನೀವು ಸ್ಟಿಚ್ಚನ್ನು ಕೂಡ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ. ಬೀಡ್ಸ್ಗಳ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಬೀಡ್ಸ್ಗಳ ಕ್ವಾಲಿಟಿನೆಲ್ಲ ನೀವು ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರೆ ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೀನಿ ಯಾವ ಒಂದು ತಪ್ಪನ್ನು ಮಾಡಬಾರ್ದು ಅಂತ. ಸೊ ಅದನ್ನು ಕೂಡ ತಿಳ್ಕೊಂಡು ನೀವು ಯೂಸ್ ಮಾಡಿ. ಆ ರೀತಿಯ ಮುಂಜಾಗ್ರತೆಯನ್ನು ವಹಿಸೋದ್ರಿಂದ ನೀವು ಬ್ಲೌಸ್ಗಳನ್ನು ಕೂಡ ದೀರ್ಘಕಾಲವಾಗಿ ಬಾಳಿಕೆ ಬರಿಸ್ಬೋದು, ಶೇಡ್ ಆಗದೆ ಇರೋ ಹಾಗೆ. ಸೊ ನೋಡಿದ್ರಲ್ವಾ, ಇದರಲ್ಲೂ ಕೂಡ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ನಿಮಗೆ ಯಾವ ಒಂದು ಕಲರ್ಸ್ ಬೇಕೋ ಆ ಒಂದು ಕಲರ್ಸನ್ನು ಬುಕ್ ಮಾಡ್ಕೊಳ್ಬೋದು. ನಾನು ಈಗ ಹಿಂದೆ ತೋರಿಸಿದಂಥ ಸ್ಯಾರಿಗೂ ಕೂಡ ಅಷ್ಟೇ ಸೇಮ್ ಗ್ರೀನ್ ಕಲರಲ್ಲಿ ಬಂದಿತ್ತು. ನಿಮಗೆ ಸ್ಯಾರಿಯ ಬ್ಲೌಸನ್ನು ತೋರಿಸ್ಲಿಲ್ಲ, ನಿಮಗೆ ರೆಫರೆನ್ಸ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ಕಲರಲ್ಲಿ ಬ್ಲೌಸ್ ಮೆಟೀರಿಯಲ್ ಬಂದಿತ್ತು. ಬಟ್ ಈ ಒಂದು ಬ್ಲೌಸನ್ನು ಕೂಡ ನಾನು ಸ್ಟಿಚ್ ಮಾಡಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಾನು ಈ ಒಂದು ಅಲ್ಲಿ ಬೇರೆ ಒಂದು ವರ್ಕ್ ಮಾಡಿರೋಂಥ ಬ್ಲೌಸ್ ಇತ್ತು. ಸೊ ಅದನ್ನೇ ಹಾಕೊಳ್ಳೋದ್ರಿಂದ ನಾನು ಈ ಒಂದು ಸ್ಯಾರಿಗೆ ಬಂದಿರೋಂಥ ಬ್ಲೌಸನ್ನು ಸ್ಟಿಚ್ ಮಾಡ್ದೇನೆ ಹಾಗೇನೆ ಬೇರೆ ಒಂದು ಬ್ಲೌಸನ್ನು ಅಡ್ಜಸ್ಟ್ ಮಾಡಿ ಹಾಕೊಳ್ತಾ ಇದ್ದೆ. ಸೊ ಹಾಗಾಗಿ ಇದರ ಒಂದು ಬ್ಲೌಸ್ ಮೆಟೀರಿಯಲನ್ನು ನಾನು ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಸುಮಾರು ಬ್ಲೌಸ್ಗಳು ಪೆಂಡಿಂಗ್ ಇದೆ, ಸ್ಟಿಚ್ ಮಾಡೋದು ಟೈಮ್ ಇಲ್ಲ. ಸೊ ಹಾಗಾಗಿ ಸ್ಟಿಚ್ ಕೂಡ ಮಾಡಿಲ್ಲ. ಸುಮಾರು ಬ್ಲೌಸ್ಗಳು ಕೂಡ ಪೆಂಡಿಂಗ್ ಇದೆ. ಸೊ ಸ್ಟಿಚ್ ಮಾಡೋದನ್ನು ಕೂಡ ಹೇಗೆ ಅನ್ನೋದನ್ನು Shreyashas vlogs Kannada ಅನ್ನೋ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ಅದನ್ನು ಕೂಡ ಚೆಕ್ ಮಾಡಿ. ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ನೆಕ್ಸ್ಟ್ ಒನ್ ಆರ್ಡರ್ ಬಂದು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋ ಅಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ, ಆರ್ಡರ್ ಬಂದು ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ಸ್ಯಾರಿಯ ಫ್ಯಾಬ್ರಿಕ್ ನೋಡ್ತಾ ಇದ್ರಲ್ಲ ಎಷ್ಟು ಶೈನಿಂಗ್ ಇದೆ ಅಂತ. ಇದೇ ಥರದ ಶೈನಿಂಗು ಸ್ಯಾರಿ ಫುಲ್ ಇದೆ. ಬಾರ್ಡರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಡೋಲಾ ಸಿಲ್ಕ್ ಫ್ಯಾಬ್ರಿಕ್ ಇದು ಒಂದು ಒಳ್ಳೆ ಡಿಸೈನ್ ಅಂತಲೇ ಹೇಳ್ಬೋದು. ಮೀಶೋದಲ್ಲಿ ಇವಾಗ ತುಂಬಾ ಟ್ರೆಂಡಿಂಗ್ ಆಗಿರುವಂಥ ಸ್ಯಾರಿ ಇದು. ಸೊ ಈ ಒಂದು ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಸ್ಯಾರಿಯ ಸ್ಟಾರ್ಟಿಂಗ್ ಮೇಲ್ಗಡೆ ಬಾರ್ಡರ್ ಈ ಥರ ಇದೆ. ಹಾಗೆಯೇ ಸ್ಯಾರಿ ಫುಲ್ ಇದೇ ಥರ ಪ್ಲೈನ್, ಹಾಗೆ ಮಧ್ಯ ಮಧ್ಯೆ ಈ ರೀತಿಯಾದಂಥ ಲೈನ್ಸನ್ನು ಕೊಟ್ಟಿದ್ದಾರೆ. ಈ ರೀತಿಯಾದಂಥ ಶೈನಿಂಗ್ ಇರುವಂಥ ಲೈನ್ಸ್ ಇದೆ. ತುಂಬಾ ಅಟ್ರಾಕ್ಟಿವ್ ಆಗಿದೆ ಈ ಒಂದು ಸ್ಯಾರಿಯಲ್ಲಿ ಕೊಟ್ಟಿರುವಂಥ ಲೈನ್ಸು. ಹಾಗೆ ಶೈನಿಂಗ್ ಕೂಡ ಅಷ್ಟೇ ಸ್ಯಾರಿಯಲ್ಲಿ ಸೇಮ್ ಇದೆ. ಬಾರ್ಡರ್ ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಚಿಕ್ಕದಾದಂಥ ಬಾರ್ಡರ್ ಆದರೆ ಕೆಳಗಡೆ ದೊಡ್ಡದಾದಂಥ ಬಾರ್ಡರು. ಸ್ಯಾರಿ ಫುಲ್ ಇದೇ ಥರ ರನ್ನಿಂಗನ್ನು ಕೊಟ್ಟಿದ್ದಾರೆ ಪ್ಲೈನಲ್ಲಿ. ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ, ಮಿಕ್ಸ್ ಕಲರಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ ಸ್ಯಾರಿಯಲ್ಲಿ. ನಿಮಗೆ ಯಾವ ಒಂದು ಕಲರ್ಸ್ ಬೇಕೋ ಆ ಒಂದು ಕಲರ್ಸನ್ನು ತಗೊಳ್ಬೋದು. ಈ ಸ್ಯಾರಿಗೆ ಬಂದಿರುವಂಥ ಪಲ್ಲುವನ್ನು ನೋಡೋದಾದರೆ ನೋಡ್ತಾ ಇದ್ದೀರಲ್ಲ, ಈ ಒಂದು ಡಿಸೈನಲ್ಲಿ ಇದೆ ಸ್ಯಾರಿಯ ಸೆರಗು, ತುಂಬಾ ಚೆನ್ನಾಗಿದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಸ್ಯಾರಿ ಕೂಡ ಅಷ್ಟೇ ವಿತೌಟ್ ಐರನಿಂಗ್ ನೀವು ಇದನ್ನು ವೇರ್ ಮಾಡ್ಬೋದು. ಪ್ಲೀಟ್ಸ್ಗಳು ನೀವು ಹೇಳ್ದಾಗ ಕೂತ್ಕೊಳ್ಳುತ್ತೆ, ತುಂಬಾ ಚೆನ್ನಾಗಿದೆ. ಡೋಲಾ ಸಿಲ್ಕ್ ಫ್ಯಾಬ್ರಿಕ್ ಇದು. ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲ್ ಯಾವ ಥರ ಇದೆ ಅಂತ ಹೇಳಿದ್ರೆ, ಬ್ಲೌಸ್ ಮೆಟೀರಿಯಲನ್ನು ಬ್ಲೂ ಕಲರಲ್ಲಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಕಲರಲ್ಲಿ ಬ್ಲೌಸ್ ಮೆಟೀರಿಯಲನ್ನು ಕಳಿಸಿರೋದ್ರಿಂದ. ಸೊ ಸ್ಯಾರಿಯ ಬಾರ್ಡರ್ ಕಲರಲ್ಲೇ ಬ್ಲೌಸ್ ಮೆಟೀರಿಯಲ್ ಕೂಡ ಬಂದಿದೆ, ತುಂಬಾ ಚೆನ್ನಾಗಿದೆ. ಬ್ಲೌಸ್ ಸ್ಲೀವ್ಸ್ಗೆ ಈ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಬ್ಲೌಸ್ ಮೆಟೀರಿಯಲ್ ಬಾಡಿ ಪೂರ್ತಿ ಇದೇ ಥರದ ಒಂದು ಡಿಸೈನ್, ಅಂದರೆ ಪ್ಲೈನ್ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ. ಬ್ಲೌಸನ್ನು ಕೂಡ ಅಷ್ಟೇ ಸ್ಟಿಚ್ ಮಾಡಿ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಮೆಟೀರಿಯಲನ್ನು ಕಟ್ ಮಾಡಿ ಸೀರೆ ಅಂಚನ್ನು ಕೂಡ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ, ಬಟ್ ಇನ್ನೂ ಬ್ಲೌಸನ್ನು ಸ್ಟಿಚ್ ಮಾಡಿಲ್ಲ. ಮುಂದೆ ಬರೋಂಥ ವೀಡಿಯೋಸ್ಗಳಲ್ಲಿ ಹೇಳ್ದಾಗೆ ಇವುಗಳನ್ನು ಕೂಡ ಸ್ಟಿಚ್ ಮಾಡೋದನ್ನು ಕೆಲವು ಡಿಸೈನ್ಸ್ಗಳನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಆ ಒಂದು ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಬರುವಂಥ ಎಲ್ಲ ವೀಡಿಯೋಸ್ಗಳನ್ನು ಕೂಡ ನೀವು ವಾಚ್ ಮಾಡ್ಬೋದು. ಯಾವ ಚಾನಲ್ ಅದು, ಇನ್ನೊಂದು ಚಾನಲ್ Shreyashas vlogs Kannada ಅನ್ನೋ ಚಾನಲನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಇವತ್ತು ತೋರಿಸಿದಂಥ ಮೂರು ಆರ್ಡರ್ಸ್ಗಳಿಗೂ ಮೀಶೋದಲ್ಲಿ ರೇಟಿಂಗ್ಸನ್ನು ಕೊಡೋದಾದರೆ 5 ಔಟ್ ಆಫ್ 5 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಆರ್ಡರು. ಸೊ ಕೊಟ್ಟಿರುವಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲು, ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ಕಂಫರ್ಟಬಲು, ಪೈಸಾ ವಸೂಲ್ ಆರ್ಡರ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಇವತ್ತಿನ ವಿಡಿಯೋದಲ್ಲಿ ನೋಡಿದಂಥ ಮೂರು ಆರ್ಡರ್ಸ್ಗಳನ್ನ ಬುಕ್ ಮಾಡಬೇಕು, ಲಿಂಕ್ ಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿದ್ರೆ ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ಆ ಒಂದು ಲಿಂಕ್ಗಳ ಮುಖಾಂತರ ಪರ್ಚೇಸ್ ಮಾಡೋದ್ರಿಂದ ನೀವು same product, same quality, same ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿಯಾದಂಥ ಪ್ರಾಡಕ್ಟನ್ನು ನೀವು ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇಲ್ಲದೇ ಪರ್ಚೇಸ್ ಮಾಡ್ಬೋದು. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಗೊತ್ತಿದೆಯಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಮಾಡಿರ್ತೀರಾ ಆಲ್ರೆಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಇಷ್ಟೊಂದು ಒಳ್ಳೆ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿಯಾದಂಥ ಪ್ರಾಡಕ್ಟ್ಸ್ಗಳು ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ ಇಷ್ಟೊಂದು ಒಳ್ಳೆ ಕ್ವಾಲಿಟಿಯಲ್ಲಿ ಬರುತ್ತೆ ಅಂತ. ಸೊ ಅಂಥವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.